ಸರ್, ಇದು ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಇದೇ ಬೆಸ್ಟ್ ಆಪ್ಷನ್ನು, ಬೆಸ್ಟ್ ಕಮ್ಮಿ ರೇಟು ಸರ್ ಇದು.
ಓಕೆ,
ಇದನ್ನು ಮಾಡಿಸ್ಬೋದು ಸರ್, ಎಂಥ ರೈತರಾದರೂ ಇದು ಮಾಡಿಸ್ಬೋದು.
ಹಾಂ,
ಇದು ಅಂಥ ಕಾಸ್ಟಿನ ಕಣ್ಣು ಮುಂದೆ ಕಾಣಲ್ಲ ರೇಟು, ಅದು ಚೆನ್ನಾಗೈತೆ.
ಓಕೆ. ಅಂದರೆ ರೇಟು ಸ್ವಲ್ಪ ಅಷ್ಟಕ್ಕಷ್ಟೇ, ತೀರಾ ಕಡಿಮೆನೂ ಇಲ್ಲ, ತೀರಾ ಜಾಸ್ತಿನೂ ಇಲ್ಲ.
ಹಾಂ, ಅಷ್ಟಕ್ಕಷ್ಟೇ ಸರ್, ತೀರಾ ಕಡಿಮೆನೂ ಜಾಸ್ತಿನೂ ಇಲ್ಲ.
ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಡಿಜಿಟಲ್ ಮಾಧ್ಯಮದ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ಏನಕ್ಕೆ ಇವತ್ತು ನಂದಿನಿ ಮತ್ತು ಆಕರ್ಷ್ ಇಬ್ಬರು ಒಟ್ಟಿಗೆ ಬಂದಿದ್ದಾರೆ ಅಂತಂದರೆ, ಇವತ್ತೊಂದು ವಿಷಯನ ನಿಮ್ಮೆಲ್ರಿಗೂ ಹೇಳಬೇಕು. ನಾವು ರೈತಾಪಿ ಕುಟುಂಬಗಳ ಬಗ್ಗೆ, ಅವರ ಚಟುವಟಿಕೆಗಳ ಬಗ್ಗೆ, ಅವರು ಮಾರುಕಟ್ಟೆಗೆ ಕೊಡುವಂತಹ ಪ್ರಾಡಕ್ಟ್ಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಇಲ್ಲಿವರೆಗೂ ಮಾಡಿದ್ದೀವಿ. ರೈತರಿಗೆ ಬಹಳ ಉಪಯೋಗ ಆಗುವಂಥ ಮಾಹಿತಿ ಒಂದು ಈ ವಿಡಿಯೋ ಆಗಿರುತ್ತೆ. ಏನಪ್ಪ ಅಂತಂದರೆ, ನೀವು ನಮ್ಮ ಪಕ್ಕದಲ್ಲಿ ನೋಡ್ತಿರ್ಬೋದು ಫೆನ್ಸಿಂಗು. ಈ ಫೆನ್ಸಿಂಗ್ ಯೂಶಲಿ ಏನು ಅಂತಂದರೆ, ಎಲ್ಲರೂ ತೋಟಕ್ಕೂ ಹಾಕ್ಸಿರ್ತೀವಿ, ನಾವು ಕೂಡ ನಮ್ಮ ತೋಟಕ್ಕೆ ಹಾಕ್ಸ್ಬೇಕು ಅಂತಲೇ ನೋಡೋದಕ್ಕೆ ಬಂದಿರೋದು. ಸೊ ನೋಡೋದ್ರ ಜೊತೆಗೆ ಈ ವಿಡಿಯೋನ ಇನ್ಫಾರ್ಮೇಷನ್ ಆಗಿ ಶೇರ್ ಮಾಡಿದ್ರೆ ಇನ್ನೂ ಸಾಕಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಈ ವರ್ಕ್ನ ಮಾಡುವಂಥವ್ರನ್ನೂ ಕೂಡ ನಾವಿವತ್ತು ಭೇಟಿ ಮಾಡಿಸ್ತೀವಿ. ಅವ್ರ ಹೆಸರು ನಾಗೇಂದ್ರ ಅಂಥೇಳಿ. ಸೊ ಮೊದಲನೇದಾಗಿ ಬನ್ನಿ, ನಾವು ಬಂದಿರುವಂತಹ ತೋಟ ಬಂದು ರಾಜಣ್ಣ ಅವ್ರದ್ದು ಹಾಲ್ದಳ್ಳಿ ಅಂತ ಹೇಳಿ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಾಲ್ದಳ್ಳಿ ಅನ್ನೋ ಒಂದು ಸಣ್ಣ ಗ್ರಾಮ ಇದು. ಈ ಗ್ರಾಮದಲ್ಲಿ 5 ಎಕರೆಗೆ ಆಲ್ರೆಡಿ ತಂತಿ ಬೇಲಿ ಫೆನ್ಸಿಂಗ್ ಮಾಡಿದ್ದಾರೆ. ಈ ಫೆನ್ಸಿಂಗ್ ಹೇಗೆ ಮಾಡ್ತಾರೆ, ಎಷ್ಟು ಕಾಸ್ಟ್ ಆಗುತ್ತೆ, ಯಾವ ರೀತಿ ಬಜೆಟ್ನ ಇವ್ಯಾಲ್ಯೂಯೇಟ್ ಮಾಡ್ತಾರೆ, ಅದ್ರ ಜೊತೆಗೆ ಕಾಸ್ಟಿಂಗ್ ಏನು ಬೀಳುತ್ತೆ, ನಾನೇ ಖುದ್ದಾಗಿ ನಿಂತು ಮಾಡಿಸಿದ್ರೆ ಎಷ್ಟು ಖರ್ಚಾಗತ್ತೆ, ಸೊ ಈ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ. Let's start.
Akash, ನಾವೂ ನಮ್ಮ ತೋಟಕ್ಕೆ ಹಾಕಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಲ್ಲ.
ಅದಕ್ಕೋಸ್ಕರನೇ ಅಲ್ವಾ ಬಂದಿರೋದು. ಎಸ್ ವೀಕ್ಷಕರೇ, ಮೊದಲನೇದಾಗಿ ನಾನು ನಾಗೇಂದ್ರ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ನಾಗೇಂದ್ರ ಅವರೇ.
ಸರ್ ನಮಸ್ತೆ.
ನಮಸ್ತೆ ನಾಗೇಂದ್ರ ಅವ್ರು. ನೋಡಿ ಇವರೇ. ಸೊ ವೀಕ್ಷಕರೇ, ಇವರು ನಾಗೇಂದ್ರ ಅಂಥೇಳಿ ಚನ್ನರಾಯಪಟ್ಟಣದಲ್ಲಿರ್ತಾರೆ. ಯೂಶಲಿ ಹಾಸನ ಭಾಗದ ಸುತ್ತಮುತ್ತ ಒಂದು 200 ಕಿಲೋಮೀಟರ್ ರೇಡಿಯಸಲ್ಲಿ ಎಲ್ಲ ಕಡೆ ಈ ತಂತಿ ಬೇಲಿ ಫೆನ್ಸಿಂಗ್ ವರ್ಕ್ ಏನಿದೆ ಎಲ್ಲ ಕಡೆ ವರ್ಕ್ ಮಾಡಿದ್ದಾರೆ. ಸುಮಾರು ಒಂದು 70ರಿಂದ 75 ಪ್ರಾಜೆಕ್ಟ್ನ ಇಲ್ಲಿವರೆಗೂ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ನಾನು ಕೂಡ ನಮ್ಮ ತೋಟ ಇದೆ, 2.5 ಎಕರೆ ನನ್ನ ತೋಟ ಬರುತ್ತೆ, 2 ಎಕರೆ 34 ಗುಂಟೆ. ಆ ತೋಟಕ್ಕೂ ಕೂಡ ಫೆನ್ಸಿಂಗ್ ಮಾಡಿಸ್ಬೇಕು ಅಂತ ಹೇಳಿ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದ್ದು. ಸೊ ಇವ್ರನ್ನ ಭೇಟಿ ಮಾಡೋಕ್ಕೆ ಅಂತ ಬಂದೆ. ಆ್ಯಕ್ಚುಲಿ ಎಲ್ಲರೂ ಅಂದ್ಕೊತಿರ್ತೀರಾ ಮಾರ್ಕೆಟಿಂಗ್ ವಿಡಿಯೋ, ಪ್ರಮೋಷ್ನಲ್ ವಿಡಿಯೋ ಮಾಡ್ತಿದ್ದಾರೆ ಆಕರ್ಷ ನಂದಿನಿ ಅಂತ. ಆ್ಯಕ್ಚುಲಿ ಇದು ಇನ್ಫಾರ್ಮೇಷನ್ ವಿಡಿಯೋ ಸರ್. ಏನಂದರೆ ಈಗ ಯೂಟ್ಯೂಬಲ್ಲಿ ಭಾಳ ಜನ ನೋಡ್ತಿರ್ತಾರೆ, ಬಹಳ ಜನ ಪ್ರಮೋಷನ್ಗಾಗಿ ವಿಡಿಯೋ ಮಾಡಿಸಿರ್ತಾರೆ ಅಲ್ವಾ ನಂದಿನಿ?
ಹಾಂ ಸರ್. ಹಾಂ ಸರ್. ಹಾಂ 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 ಸರ್.
ಹೌದು, ನಾವು ಸಾಕಷ್ಟು ವಿಡಿಯೋನ ನೋಡಿದ್ವಲ್ಲ.
ಎಷ್ಟೊಂದು ವಿಡಿಯೋ ನಾವು ನೋಡಿರ್ತೀವಿ.
ಹಾಂ
ನನಗೇನು ಅಂತಂದರೆ ಈ ಫೆನ್ಸಿಂಗ್ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಬೇಕು ಸರ್. ಯಾಕೆಂದರೆ ನನ್ನದೇ ತೋಟ ಇರೋದ್ರಿಂದ.
ಹಾಂ
ಸೊ ನಾನು ಕೂಡ ಇವಾಗ 2 ಎಕರೆ 34 ಗುಂಟೆ ನಮ್ಮ ತಂದೆಯಿಂದ ಬಂದಿರುವಂಥ ಜಮೀನು ನನಗೆ ಗಿಫ್ಟಾಗಿ.
ಹಾಂ ಹಾಂ ಹಾಂ
ಸೊ ಆ ಜಮೀನಿಗೆ ಫೆನ್ಸಿಂಗ್ ಮಾಡಿಸಿಲ್ಲ.
ಹಾಂ
ನಾನು ಬೆಂಗಳೂರಲ್ಲಿ ಸೆಟ್ಲಾಗಿ 11 ವರ್ಷ ಆಯಿತು.
ಹೌದಾ?
11 ವರ್ಷದಿಂದ ಹಿಂದೆ ಕೂಡ ನಾನು ಬೆಂಗಳೂರಲ್ಲೇ ಇದ್ದಿದ್ದು. ಅಂದರೆ ನಾನು ಬೈ ಪ್ರೊಫೆಷ್ನಲಿ ಸೆಟ್ಲಾಗಿ 11 ಇಯರ್ಸು ಬೆಂಗಳೂರಲ್ಲಿ.
ಹಾಂ ಬೆಂಗಳೂರಲ್ಲಿ ಸರ್, 11 ವರ್ಷ ಆಯಿತು.
ಓಕೆ, ಸೊ ನಾನು ನಿಮಗೆ ಫೋನಲ್ಲೇ ಹೇಳಿದೆ ಸರ್, ನನ್ನ ತೋಟಕ್ಕೆ ಕಂಪ್ಲೀಟಾಗಿ ಫೆನ್ಸಿಂಗ್ ಬೇಕು, ಎಷ್ಟು ಕಲ್ಲು ಬೇಕಾಗುತ್ತೆ ಏನು ಅಂತ.
ಹಾಂ ಸರ್, ಹೇಳಿದ್ರಿ. ಹಾಂ ಹಾಂ,
ವೀಕ್ಷಕರೇ, ಎಲ್ಲ ಇನ್ಫಾರ್ಮೇಷನ್ನು ಕೊಟ್ಟು ಅದ್ರ ಜೊತೆಗೆ ಈಗ ಆಲ್ರೆಡಿ ಒಂದು ಲೋಡ್ ಕಲ್ಲನ್ನು ಒಡಿಸ್ಬಿಟ್ಟಿದ್ದಾರೆ. ವಿಷಯ ಏನಪ್ಪ, ಒಡ್ಸಿದ ಮೇಲೂ ಮತ್ತೆ ಯಾಕೆ ಇವ್ರನ್ನ ನೋಡೋಕೆ ಬಂದ್ವಿ ಅಂತಂದರೆ, ಇವರ ವರ್ಕ್ ಹೇಗಿರುತ್ತೆ ಅದನ್ನು ನಾನು ಕೂಡ ನೋಡಿದ್ರೆ ನನ್ನ ತೋಟಕ್ಕೆ ವರ್ಕ್ ಮಾಡಿಸಿದ್ರೆ ಹೇಗೆ ಬರುತ್ತೆ ಅನ್ನೋ ಒಂದು ಇಮ್ಯಾಜಿನೇಷನ್ ಬರುತ್ತಲ್ಲ, ಆ ಕಾರಣಕ್ಕಾಗಿ ನಾನು ನಾಗೇಂದ್ರವ್ರನ್ನ ಭೇಟಿ ಮಾಡೋಣ ಅಂತ ಬಂದೆ.
ನೋಡಿ ಸರ್ ತೋಟ ಹೆಂಗಿದೆ ನೋಡಿ ಸರ್ ತೋಟ.
ಬನ್ನಿ ಹೋಗೋಣ, ನಾಗೇಂದ್ರ ಅವ್ರು ಮಾಡಿರೋಂಥ ವರ್ಕ್ನ ನೋಡೋಣ. ಸರ್, ಈಗ ಬೇಸಿಕ್ಲಿ ಇದು ರಾಜಣ್ಣ ಅವ್ರ ತೋಟ ಅಂತ ಹೇಳಿದ್ರಲ್ಲ, ಎಷ್ಟು ಎಕರೆ ತೋಟ ಸರ್ ಇದು?
ಹಾಂ ಸರ್. ಸರ್, ಇದು ಒಂದು 5 ಎಕರೆ ತೋಟ ಇದೆ ಆ್ಯಕ್ಚುಲಿ.
ಹ್ಞೂ
ಇದಕ್ಕೆ 5 ಎಕರೆ ತೋಟ ಅಂತ ಹೇಳಿದ್ರೆ ಒಂದು ಕಡೆ ಫೆನ್ಸಿಂಗ್ ಇದೆ, ಒಂದೊಂದು 4 ಕಡೆ ಫೆನ್ಸಿಂಗ್ ಹಾಕಬೇಕಿತ್ತು. ಒಂದು ಕಡೆ ಅಂತ ಹೇಳಿದ್ರೆ ಯಾವುದೋ ಒಂದು 100 ಅಡಿ ಫೆನ್ಸಿಂಗ್, ಹಳೆ ಫೆನ್ಸಿಂಗ್ ಯಾವುದೋ ಒಬ್ಬರು ಪಕ್ಕದ ಫ್ಲಾಟ್ ಅವರು ಮಾಡಿದರು.
ಹ್ಞೂ
ಆ ಫೆನ್ಸಿಂಗ್ಗೆ ಆ ಕಡೆ ಲಾಸ್ಟಿಂದ ಇಲ್ಲಿಂದ ಅದೆಲ್ಲ ಕವರ್ ಆಗಿ ಲಾಸ್ಟಿಗೆ ಇಲ್ಲಿ ಆಣೆ ಬಂತು ಸರ್, ಇಲ್ಲಿಗೆ ಬರುತ್ತೆ.
ಹ್ಞೂ ಹ್ಞೂ
340 ಕಂಬ ಇಳಿಸಿದೆ ಇವರಿಗೆ. 40 ಕಂಬ ನಾವು ಹೇಳಿದ್ದು ಅಷ್ಟೇ, ಅವರಿಗೆ ಇಳಿಸಿದ್ದು ಅಷ್ಟೇ.
340 ಕಂಬ. ಹ್ಞೂ
ಕರೆಕ್ಟಾಗಿ ಎಕ್ಸಾಕ್ಟಾಗಿ ಒಂದು ಕಂಬ ಕಮ್ಮಿ ಇಲ್ದಂಗೆ ಎಕ್ಸಾಕ್ಟಾಗಿ 6.5 ಅಡಿಗೆ ಒಂದು ಗ್ಯಾಪಲ್ಲಿ ಒಂದು ಕಂಬ ಹಾಕಿದ್ರು.
6 ಅಡಿಗೆ ಒಂದು ದಾಯದಲ್ಲಿ ಹಾಕಿದ್ದೀರಾ.
ದಾಯದಲ್ಲಿ ಹಾಕಿದ್ದೀವಿ.
ಹ್ಞೂ 2000 ಅಡಿ ಅಂದರೆ ಇದು ಪರ್ಫೆಕ್ಟಾಗಿ 5 ಏಕರ್ಸ್ ಬರುತ್ತಾ ಅಥವಾ ಒಂಚೂರು ಕಮ್ಮಿ ಬರುತ್ತಾ ಮೆಷರ್ಮೆಂಟು?
2000 ಅಡಿ ಬರುತ್ತೆ ಇದು, 2100 ಅಡಿ. ಇಲ್ಲ ಸರ್, ಒಂದು 5 ಎಕರೆ ಎಕ್ಸಾಕ್ಟಾಗಿ ಕರೆಕ್ಟಾಗಿದೆ ಸರ್, ಇದು ಕರೆಕ್ಟಾಗಿದೆ, ಇದು ಎಕ್ಸಾಕ್ಟಾಗಿ 5 ಎಕರೆ
ಕರೆಕ್ಟಾಗಿದೆ, ಎಕ್ಸಾಕ್ಟಾಗಿದೆ. ಹಾಂ, ಹೆಂಗೆ ಏನು ಬಜೆಟಲ್ಲಿ ಇವ್ರಿಗೆ ಕೊಟೇಶನ್ ಕೊಟ್ರಿ, ಹೇಗಾಯಿತು ಕತೆ?
ಸರ್. ಇವರು 4-5 ಕಡೆ ವಿಚಾರ ಸರ್, ಆವಾಗಲೇ 4-5 ಕಡೆ ಕೇಳಿ, ರೈತರನ್ನ ಕೇಳಿ, ಅಕ್ಕಪಕ್ಕ ಮಾಡಿಸಿದವ್ರನ್ನ ಕೇಳಿ ನೋಡಿ ಲಾಸ್ಟ್ಗೆ ಒಂದು ಬೆಸ್ಟ್ ಆಪ್ಷನ್ ಅಂತ ನನ್ನ ಹತ್ರ ಹಿಂಗೆ ಹೇಳಿದ್ರು, ಹಿಂಗೆ ಹಿಂಗೆ ಐತೆ ಕಣಪ್ಪ ಅಂತ ಹೇಳಿದ್ರು.
ಹಾಂ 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 ಹ್ಞೂ ಹ್ಞೂ
ಏನು ಬಜೆಟಿಗೆ ಮಾಡ್ಕೊಡ್ತೇವೆ, ಒಳ್ಳೆ ಬಜೆಟ್ಗೆ ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದ್ರು. ನನ್ನ ಬಜೆಟ್ ಹೇಳಿದಾಗೆ ಒಂದು ಅವ್ರಿಗೆ ಖುಷಿ ಆಯ್ತು ಸರ್, ಕೆಲಸ ಮಾಡಿರೋದು ಅವ್ರಿಗೆ ಖುಷಿ ಆಗೈತೆ.
ಹ್ಞೂ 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 ಓಕೆ, ಸೊ ನನಗೆ ಬಜೆಟ್ ಜೊತೆಗೆ ಎಲ್ಲರೂ ಯೋಚನೆ ಮಾಡೋದು ಫಸ್ಟು. ಈಗ ನಾನು ಕೂಡ ತಂತಿ ಕಂಬ ಹಾಕ್ಸ್ಬೇಕು ಅಂದರೆ ಅಕ್ಕಪಕ್ಕದವ್ರನ್ನ ಕೇಳಿರ್ತೀನಿ, ರೇಟು ಕೂಡ ಗೊತ್ತಿರುತ್ತೆ.
ಹೌದು. ಹಾಂ
ಸೊ ಈಗ ನಾನು ಖುದ್ದಾಗಿ ಕೆಲಸ ಮಾಡಿಸೋದಕ್ಕೂ ಬಟ್ ನೀವು ಬಂದು ಮಾಡ್ಕೊಡೋಕ್ಕೂ ನನಗೇನು ರೇಟ್ನ ಅಂತರ ಆಗ್ಬೋದು?
ಸರ್, ರೇಟ್ ಅಂತರ ಅಂತ ಹೇಳಿದ್ರೆ ಇವಾಗ ಕಲ್ಲು ನಾವೇ ಬಡಿಸ್ತೀವಿ, ನಿಮ್ಗೆ ಯಾವುದು ರಿಸ್ಕ್ ಇರಲ್ಲ ಆಲ್ಮೋಸ್ಟ್ ಆಲು.
ಹ್ಞೂ ಹ್ಞೂ
ನೀವು ಅಂತ ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀರಾ, ನೀವು ಕೆಲ್ಸಕ್ಕೆ ಹೋದರೆ ನಿಮ್ಮ ಅವರೆಲ್ಲ ಅಪ್ಪ ಅಮ್ಮ ಇರ್ತಾರೆ, ಪಾಪ ಅವ್ರ ಕೈಲಿ ಏನೂ ಮಾಡಲಿಕ್ಕಾಗಲ್ಲ, ವಯಸ್ಸಾಗಿರುತ್ತೆ.
ಹ್ಞೂ
ಆದ್ದರಿಂದ ಇವಾಗ ನಾನು ಫೆನ್ಸಿಂಗ್ ಕಾಂಟ್ರಾಕ್ಟರ್ ಅಲ್ವಾ ಸರ್, ಫುಲ್ಲಾಗಿ A to Z ವಹಿಸ್ಕೊತೀನಿ ಸರ್.
ಹ್ಞೂ
ಲೇಬರ್ ನನ್ನ ಜವಾಬ್ದಾರಿ, ಲೇಬರ್ ಕರ್ಕೊಬಂದು ಇಲ್ಲಿ ಕೆಲಸ ಮಾಡಿ ಕಂಪ್ಲೀಟಾಗಿ ಕೆಲಸ ಮಾಡಿ ನಿಮ್ಮ ಕೈಗೆ ಕೊಟ್ಟೋಗೋ ಜವಾಬ್ದಾರಿ.
ಹ್ಞೂ
ಈ ಥರ ಕೆಲಸಗಳು ಮಾಡಿ ನಿಮ್ಮ ಕೈಗೆ ಕೊಡ್ತೀವಿ ಸರ್ ಪ್ಲಾಟ್ನ.
ಓಕೆ, ಸೊ ಇವಾಗ ಫೆನ್ಸಿಂಗ್ ಅಂತ ಬಂದರೆ ತೋಟಕ್ಕೆ ಬರೀ ಕಲ್ಲು ಕಂಬ ತಂತಿನ ಅಥವಾ ನಿಮ್ಮ ಹತ್ರ ಬೇರೆ ಯಾವುದಾದ್ರೂ ವೆರೈಟಿ ಇದೆಯಾ?
ಸರ್, ಕಲ್ಕಂಬ, ತಂತಿ, ಮೆಸ್ಸು, ಚೈನ್ ಲಿಂಕ್ ಮೆಸ್ಸು, ಮತ್ತು ನಾಟೆಡ್ ಫೆನ್ಸು, ಸ್ಲ್ಯಾಬ್ ಕಾಂಪೌಂಡು, ಒಂದು 5-6 ಥರ ವೆರೈಟಿ ಕಾಂಪೌಂಡ್ಗಳಿದೆ ಸರ್ ನಿಮಗೆ.
ಹ್ಞೂ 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 ವೆರೈಟಿ ಇದೆ. ಆದರೆ ನಾನು ನಮ್ಮ ಅಪ್ಪನ ಕಾಲದಿಂದಾನೇ ನೋಡ್ಕೊಂಬಂದಿರೋದು ತಂತಿ ಕಲ್ಲೇ.
ಸರ್, ಇದು ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಇದೇ ಬೆಸ್ಟ್ ಆಪ್ಷನ್ನು, ಬೆಸ್ಟ್ ಕಮ್ಮಿ ರೇಟು ಸರ್ ಇದು.
ಓಕೆ,
ಇದನ್ನು ಮಾಡಿಸ್ಬೋದು ಸರ್, ಎಂಥ ರೈತರಾದರೂ ಇದು ಮಾಡಿಸ್ಬೋದು.
ಹಾಂ,
ಇದು ಅಂಥ ಕಾಸ್ಟಿನ ಕಣ್ಣು ಮುಂದೆ ಕಾಣಲ್ಲ ರೇಟು, ಅದು ಚೆನ್ನಾಗೈತೆ.
ಓಕೆ. ಅಂದರೆ ರೇಟು ಸ್ವಲ್ಪ ಅಷ್ಟಕ್ಕಷ್ಟೇ, ತೀರಾ ಕಡಿಮೆನೂ ಇಲ್ಲ ತೀರಾ ಜಾಸ್ತಿನೂ ಇಲ್ಲ.
ಹಾಂ, ಅಷ್ಟಕ್ಕೆ ಅಷ್ಟೇ ಸರ್, ತೀರಾ ಕಡಿಮೆ ಇಲ್ಲ, ಜಾಸ್ತಿನೂ ಇಲ್ಲ, ಒಂದು ಲೆಕ್ಕಾಚಾರಕ್ಕೆ ಮಾಡಿಸೋವಂಥ ಕೆಲಸ ಸರ್ ಎಲ್ಲರೂ.
ಹ್ಞೂ ಎಲ್ಲ ಅಂದರೆ 1 ಎಕರೆ ಇರೋ ರೈತನು ಕೂಡ ಆರಾಮಾಗಿ ಮಾಡ್ಬೋದು.
1 ಎಕರೆ ರೈತರು ಮಾಡಿಸ್ಬೋದು. ಹಾಂ ಸರ್, ಆ ಥರ ಮಾಡಿಸ್. ನಮ್ಮ ತಾತನ ಕಾಲದಿಂದ ಆಲ್ಮೋಸ್ಟ್ ಅಲ್ಲೂ ಇದೇ ಕಲ್ಲು ಇದೇ ಥರ ಬರೋದು. ಕಲ್ಲಲ್ಲಂತೂ ಇದೇ ಸರ್, ಅವೆಲ್ಲ ಪರ್ಫೆಕ್ಟಾಗಿದೆ ಕಲ್ಲುಗಳು, ಕಲ್ಲು ಸೈಜು, ಕಲ್ಲು ಕಲ್ಲರು, ಕಲ್ಲು ಅಷ್ಟೇ ಸರ್, ಬಾಳಿಕೆ ಬರುತ್ತೆ, ಒಳ್ಳೆ ಬಾಳಿಕೆ ಬರುತ್ತೆ ಕಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಆಯುಸ್ಸು ಅನ್ನೋದ್ಕಿಂತ ನಾವು ಚೆನ್ನಾಗಿ ನೋಡಿಕೊಂಡ್ರೆ 100 ವರ್ಷನೂ ಬರುತ್ತೆ, 150 ವರ್ಷನೂ ಬರುತ್ತೆ ಕಲ್ಲು.
ಹ್ಞೂ
ಏನು 100 ವರ್ಷನ?
ಹ್ಞೂ ಮೇಡಮ್, ಕಲ್ಲಲ್ಲಿ ಅಷ್ಟು ಬರುತ್ತೆ ಮೇಡಮ್, 100 ವರ್ಷನೂ ಬರುತ್ತೆ, 100 ವರ್ಷ ಬರುತ್ತೆ ಕಲ್ಲು. ಮಳೆ ಬಂದರೂ ಕರಗಲ್ಲ ಮೇಡಮ್ ಅದು. ಆ್ಯಕ್ಚುಲಿ ಬೇರೆ ಬೇರೆ ಆಲ್ಟರ್ನೇಟು ಮಾಡಿದ್ರೆ ಅದು ಕರಗಿಬಿಡುತ್ತೆ ಆ್ಯಕ್ಚುಲಿ
ಇವಾಗ ಸಿಮೆಂಟ್ ಕಂಬ ಎಲ್ಲ ಮಾಡ್ತಾರಲ್ಲ ಅದೇನು?
ಮೇಡಮ್. ಅದು ಸಿಮೆಂಟ್ ಕಂಬನೂ ಮಾಡ್ತೀವಿ, ಅದು ಅದಕ್ಕೊಂದು ಆಯುಸ್ಸು ಅಂತ ಇರುತ್ತೆ ಮೇಡಮ್, ಸಿಮೆಂಟಿಗೆ ಒಂದು ಆಯುಸ್ಸು ಅಂತ ಇರುತ್ತೆ, ಅಲ್ಲಿವರೆಗೆ ಬಾಳಿಕೆ ಬರುತ್ತೆ ಸಿಮೆಂಟಲ್ಲಿ.
ಹಾಂ ಹಾಂ,
ಹ್ಞೂ
ಓಕೆ. ಅಂದರೆ ಲಾಂಗ್ ಡ್ಯೂರೇಷನ್ ಅಂತ ಹೇಳಿದರೆ ಕಲ್ಕಂಬನೇ.
ಹಾಂ, ಲಾಂಗ್ ಡ್ಯೂರೇಷನ್ ಅಂದರೆ ಕಲ್ಕಂಬ ಮೇಡಮ್ ಆ್ಯಕ್ಚುಲಿ.
ಸರ್, ಇದರಲ್ಲಿ ಇಲ್ಲಿ ಹಾಕಿರೋದು 7 ಅಡಿ ಕಂಬ.
ಹಾಂ
ಸೊ 7 ಅಡಿ ಬಿಟ್ಟರೆ ಇನ್ಯಾವ ಹೈಟ್ಸಲ್ಲಿ ಕಂಬಗಳು ಸಿಗುತ್ತೆ ನಮಗೆ?
ಸರ್, 7 ಅಡಿ ಇಂದ ಜಾಸ್ತಿ ಹೈಟ್ ಬೇಕಾದರೆ 8 ಅಡಿ ಬರುತ್ತೆ, 9 ಅಡಿ ಬರುತ್ತೆ ಸರ್. ಅದೆಲ್ಲ ಸ್ವಲ್ಪ ಕಾಸ್ಟೆಡ್ಡು ಜಾಸ್ತಿ ಹೋಗ್ತಾ ಇರುತ್ತೆ.
ಹಾಂ,
ನಮ್ಗೆ ಯಾವ ಥರ ಬೇಕೋ ಕಲ್ಲು ಆ ಥರ ಕಲ್ಲು ರೇಟ್ ಜಾಸ್ತಿ ಆಗ್ತಾ ಇರುತ್ತೆ ಸರ್.
ಓಕೆ. ಇವಾಗ 7 ಅಡಿ ಕಂಬ ತೊಗೊಂಡ್ರೆ ಎಷ್ಟು ಅಡಿ ನೀವು ನೆಲದಲ್ಲಿ ಉಳ್ತೀರಾ ಅದನ್ನು?
ಸರ್, ಇವರು 1.5 ಅಡಿ ಉಣ ಕೇಳಿದರು, 1.5 ಅಡಿ ಉಣ್ಸಿದ್ದೀವಿ
ಹಾಂ, 1.5 ಅಡಿ ಅಷ್ಟೇನು ಅವಶ್ಯಕತೆ ಇಲ್ಲ ಅನಿಸುತ್ತೆ, 1 ಅಡಿ ಸಾಕಲ್ವಾ?
ಸರ್. ಇದು ಕಲ್ಲು ಸರ್, ಮಣ್ಣು ಒಂಚೂರು ಇದು ಲೂಸ್ ಮಣ್ಣಿದು, ಮರಳು ಮಣ್ಣು.
ಹಾಂ,
ಮರಳು ಮಣ್ಣಿಂದ್ರಿಂದ ಒಂದು ಅರ್ಧ ಅಡಿ ಎಸಿ ಹೋಗಲಿ ಅಂತ ಈ ಕಸ್ಟಮರು ಪ್ಲಾಟ್ ಓನರ್ ಹೇಳಿದ್ದು ನಮಗೆ. ಆ ಥರ ಮಾಡ್ಕೊಟ್ಟಿದ್ದೀನಿ ಸರ್ ಕೆಲಸ.
ಓಕೆ.
ಅವ್ರು ಹೆಂಗೆ ಹೇಳಿದಾರೋ ಆ ಕೆಲಸ ಮಾಡಿಕೊಟ್ಟಿದ್ದೀನಿ
ಆಮೇಲೆ ಈ ತಂತಿ ಬೇಲಿ ಕಟ್ಟಬೇಕಾದ್ರೆ ತಂತಿದು ದಾಯ ಏನಿದು? 1 ಅಡಿಗೆ ಹಾಕ್ತೀರಾ, 1.25 ಅಡಿಗೆ ಹಾಕ್ತೀರಾ, ಹೆಂಗೆ, ಎಷ್ಟೆಳೆ ಬರುತ್ತೆ ಇಲ್ಲಿ?
ಸರ್. ಇಲ್ಲ, ಆ್ಯಕ್ಚುಲಿ ಇದು ಸರ್, ಆ್ಯಕ್ಚುಲಿ ಇದು 6 ಲೈನು, ಒಂದು ಲೈನು ಇಲ್ಲಿಂದ ಒಂದು ಅರ್ಧ ಅಡಿ ಗ್ಯಾಪ್ ಕೊಟ್ಟಿರ್ತೀವಿ.
ಹಾಂ,
ಈ ಮಣ್ಣಿಂದ ಇಲ್ಲಿಗೆ ಡಿಫ್ರೆಂಟ್ ಒಂದು ಅರ್ಧ ಅಡಿ ಗ್ಯಾಪು, ಇಲ್ಲಿಗೆ ಒಂದು ಅರ್ಧ ಅಡಿ 1 ಇಂಚು ಜಾಸ್ತಿ ಇರುತ್ತೆ, ಇಲ್ಲಿಗೆ ಅರ್ಧ ಅಡಿ ಒಂದು ಕಾಲು ಇಂಚು ಜಾಸ್ತಿ ಇರುತ್ತೆ, ಇಲ್ಲೊಂದು ಅರ್ಧ ಅಡಿ ಮೇಲೆ 2 ಇಂಚು 2 ಇಂಚು.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ ಸರ್, ಅರ್ಧ ಒಂದು ಅಡಿ ಒಂದು ಅಡಿ ಹಿಂಗೆ ಗ್ಯಾಪ್ ಕೊಟ್ಟು ಮಾಡ್ತೀವಿ ಸರ್. 6 ಅಡಿ 5.5 ಅಡಿಗೆ 6 ಲೈನ್ ಬರುತ್ತೆ.
ಓಕೆ. ಹ್ಞೂ
ಒಂದು ಈ ಥರ ಎಕ್ಸ್ ಬರುತ್ತೆ ಸರ್, ಇನ್ಕ್ಲೂಡಾಗಿ.
ಎಕ್ಸ್ ಶೇಪಲ್ಲೂ ಬಂದಿರುತ್ತೆ.
ಹಾಂ ಸರ್, ಎಕ್ಸು. ಹಾಂ
ಸರ್, ಎಕ್ಸ್ ಶೇಪಲ್ಲಿ ಹಾಕೋದಕ್ಕೆ ಕಾರಣ?
ಸರ್, ಎಕ್ಸೆಪಲ್ ಹಾಕೋದಕ್ಕೆ ಕಾರಣ ಅಂತ ಹೇಳಿದ್ರೆ ಸೇಫ್ಟಿ ಮೆಜರ್ಮೆಂಟ್ ಅದು, ಸರಿನಾ?
ಹಾಂ,
ಯಾಕೆ ಅಂತ ಹೇಳಿದ್ರೆ 6 ಲೈನ್ ನಂಗೆ ಕಮ್ಮಿ ಆಯ್ತಪ್ಪ, ನಂಗೆ ಜಾಸ್ತಿ ಮಾಡಿಕೊಡು.
ಹ್ಞೂ
8 ಲೈನ್ ಇದು ಆ ಎಕ್ಸು 8 ಲೈನ್ ಸಮ ಇದು ಆ್ಯಕ್ಚುಲಿ.
ಹ್ಞೂ ಹ್ಞೂ
8 ಲೈನ್ ಹೊಡಿಸಿದ್ ಬರೋ ಸರ್, ಇವಾಗ 6 ಲೈನ್ ಹೊಡಿಸಿ ಹಿಂಗೆ ಕಾಣ್ತೈತೆ, 8 ಲೈನ್ ಹೊಡಿಸಿದ್ದು ಇನ್ನೂ ಕಮ್ಮಿಗೆ ಬರೋದು ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಇದು ಎಕ್ಸ್ ಅವ್ರು ಎಕ್ಸೇ ಬೇಕು ಅಂತೇಳಿ ಆರ್ಡ್ರ್ ಮಾಡಿಸಿ ನಮ್ಮ ಕೈಲಿ ಈ ಥರ ಮಾಡಿಸಿದ್ದು ಸರ್.
ಹ್ಞೂ ಓಕೆ ಸರ್, ಇವಾಗ ತಂತಿ ಅಂತ ಬಂದರೆ ಇಷ್ಟು ಗೇಜು ಅಂತ ಇರುತ್ತೆ, ಬೆಂಡಾಗುತ್ತೆ, ಕೆಲವೊಂದು ತುಂಬ ದಪ್ಪದ್ದು ಹಾಕಿಸ್ತಾರೆ.
ಹಾಂ ಹಾಂ,
ಆಮೇಲೆ ಇದರಲ್ಲಿ ನಾರ್ಮಲ್ ತಂತಿನೂ ಬರುತ್ತೆ, ಇದಕ್ಕೆ ಜಿಂಕ್ ಕೋಟೆಡು ಬರುತ್ತೆ.
ನಾರ್ಮಲ್ ತಂತಿ ಬರುತ್ತೆ ಸರ್. ಇದು ಜಿಂಕ್ ಕೋಟೆಡ್ ಆ್ಯಕ್ಚುಲಿ, ಇದು ಟಾಟಾ ವೈರ್ ಇದು.
ಓಕೆ, ಟಾಟಾದಿದು ಪಕ್ಕ ಗ್ಯಾರಂಟಿ,
ಹಾಂ ಸರ್, ಟಾಟಾದಿದು ಪಕ್ಕಾ ಗ್ಯಾರಂಟಿ ಸರ್. ಟಾಟಾದು ಇಲ್ಲೇ ಇದೆ ಸರ್.
30 ವರ್ಷ ಬರುತ್ತೆ.
30 ಸರ್, 30 ವರ್ಷ ಮಿನಿಮಮ್ ಬರುತ್ತೆ ವಾಯ್ಸು.
ಓಕೆ, PVC coated ಅಂತಾರಲ್ಲ,
ಹಾಂ ಸರ್, ಇದು ಜಿಲ್ಲಾ zinc coated, zinc coated PVC coated ಬೇರೆ ಸರ್ ಅದು.
zinc coated, PVC coated ಬೇರೆನಾ? ಓಕೆ, ಸೊ ಇದು ಜಿಂಕ್ ಕೋಟೆಡ್ ಅದರಿಂದ 30 ವರ್ಷ ಬಾಳಿಕೆ ಬರುತ್ತೆ, no doubt.
ಬಾಳಿಕೆ ಬರುತ್ತೆ ಸರ್, No doubt. ಇದು ತುಕ್ಕಿಡಿಯಲ್ಲ ಮೇಯ್ನಾಗಿ ಮಳೆಗೆ
Okay okay. So ಈ ನಾರ್ಮಲ್ ತಂತಿ ಹಾಕಿದ್ರೆ ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್?
ಸರ್. ನಾರ್ಮಲ್ ತಂತಿ ಅಂತ ಹೇಳಿದ್ರೆ ಬ್ಲಾಕ್ ಬಂದ್ಬಿಡುತ್ತೆ ಸರ್, ಹೇಳೋಕ್ಕಾಗಲ್ಲ, ವರ್ಷ ಅನ್ನೋದು ಹೇಳೋಕ್ಕಾಗಲ್ಲ.
ಹ್ಞೂ
ಒಂದು 5 ವರ್ಷ ಬರ್ಬೋದು, 10 ವರ್ಷ ಬರ್ಬೋದು, 15 ವರ್ಷನೂ ಬರ್ಬೋದು ಸರ್.
ಹ್ಞೂ
ಫುಲ್ ರೆಸ್ಟ್ ಹಿಡಿದ್ಬಿಡ್ತು ಲಾಸ್ಟ್ಗೆ. ಹೋಗ್ತಾ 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 ಮತ್ತೆ ರೀವರ್ಕ್ ಮಾಡ್ಸೋಕ್ಕಾಗಲ್ಲ ಸರ್. ಇವಾಗ ಆ ರೇಟ್ಗೂ ಈ ರೇಟ್ಗೂ ಕಂಪೇರ್ ಮಾಡಿದ್ರೆ ಇದೇ ಹಾಕ್ಸ್ಬೋದು ಇವತ್ತಿನ ರೇಟಲ್ಲಿ.
ಹ್ಞೂ ಸರ್, ತಂತಿ ಯೂಶ್ವಲಿ ನಮಗೆ ಮಾರ್ಕೆಟ್ ರೇಟ್ ಬಗ್ಗೆ ಮಾತಾಡೋದಾದರೆ, ನಾನು ನಿಮ್ಮ ಹತ್ರ 1 kg ತಂತಿನ ತೊಗೊಂಡ್ರೆ ಸುಮಾರು ಒಂದು 150 ರೂಪಾಯಿ ಬೀಳುತ್ತೆ ಅಂತ ಅಂದಾಜಿಗೆ ಇಟ್ಕೊಳ್ಳೋಣ.
ಹಾಂ ಸರ್. ಹಾಂ ಹಾಂ ಸರ್.
ಮಾರ್ಕೆಟಲ್ಲಿ ನನಗೆ ಅದಕ್ಕಿಂತ ಕಮ್ಮಿ ಸಿಗುತ್ತೆ ಅಂತಾರಲ್ಲ.
ಸರ್ ಮಾರ್ಕೆಟು ಕಮ್ಮಿ ಸಿಗುತ್ತೆ, ಟ್ರಾನ್ಸ್ಪೋರ್ಟ್ ಬೇಕಲ್ಲ ಸರ್ ಇಲ್ಲಿಗೆ.
ಓಕೆ.
ನೀವು ಸರ್ ನಾವು ಯಾಕಂದರೆ 1 ಟನ್ನು 2 ಟನ್ನು ಪರ್ಚೇಸ್ ಮಾಡೋರು, ನಮಗೆ ನಿಮ್ಗಿಂತ 2 ರೂಪಾಯಿ ಹಾಕ್ಕೊಡ್ತಾರೆ.
ಹ್ಞೂ
ನೀವು ಯಾವಾಗ 5 ವರ್ಷಕ್ಕೋ 10 ವರ್ಷಕ್ಕೋ ಒನ್ ಟೈಮ್ ಹೋಗ್ತಾರೆ ಅಂಗಡಿಗೆ ಅಲ್ವಾ, ನಾವು ರೆಗ್ಯುಲರ್ ಹೋಗ್ತೀವಿ ಸರ್.
ಹೌದು,
ಅದರಿಂದ ನಮಗೆ ಮಾರ್ಜಿನಾಗಿ ಸಿಗುತ್ತೆ ಸರ್ ರೇಟು.
ಮಾರ್ಜಿನ್ ಚೆನ್ನಾಗಿರುತ್ತೆ.
ನೀವು ಎಲ್ಲೇ ಹೋದರೂ ಸಹ ಅಂಗಡಿಗಿಂತ 2 ರೂಪಾಯಿ ಕಮ್ಮಿ ಹಾಕ್ಕೊಡ್ತೀವಿ ನಾವು ರೇಟಲ್ಲಿ.
ಓಕೆ ಸರಿ, ಇದ್ರ ಜೊತೆಗೆ ಇನ್ನೂ ಹೋಗ್ತಾ ಹೋಗ್ತಾ ನೋಡೋಣ ತೋಟ ಹೇಗಿದೆ ಅಂತ ನೋಡಿಕೊಂಡು.
ಹಾಂ ಸರ್. ಹಾಂ ಸರ್.
ತೆಂಗಿನ ತೋಟ ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಜಣ್ಣವರು, ನೋಡ್ತಾ ಮಾತಾಡೋಣ ಸರ್.
ಇದಕ್ಕಿಂತ ಮುಂಚೆ ಇವರು ಏನು ಬೇಲಿ ಹಾಕಿದ್ರು?
ಮೇಡಮ್ ಬೇಲಿಗೆ ಏನೂ ಇರಲಿಲ್ಲ ಮೇಡಮ್, ಇದು ಖಾಲಿ ಫ್ಲಾಟ್ ಆಗಿತ್ತು. ಯಾವುದೋ ದನ ಕರು ಹಿಂಗೆ ಹಸುಗಳು ಬಿಟ್ರೆ ಮೇಡಮ್,
ಹ್ಞೂ
ಹ್ಮ್
ಅವು ಇವು ಬಂದು ಇಲ್ಲಿ ಫ್ಲಾಟ್ ಒಂದು ಇರ್ತಾರೆ, ಇರಲ್ಲ ಅವರು, ಪಾಪ
ಹ್ಮ್
ಹ್ಞೂ ಹ್ಞೂ
ವಯಸ್ಸಾಗಿದೆ, ಬರ್ಲಿಕ್ಕಾಗಲ್ಲ. ಅದರಿಂದ ಇವಾಗ ತಂದು ಇದು ಹಸು ಮೇಯ್ತದಲ್ಲ ಸರ್,
ಹ್ಮ್
ಹ್ಞೂ
ಮೊದಲು ಇವರಲ್ಲಿ ಯಾರು ಬರ್ತಾ ಇರಲಿಲ್ಲ. ಕಾಯಿ ಬಿದ್ದರು ಕಾಯಿ ಯಾರು ಎತ್ಕೊಂಡೋಗೋರು, ಏನೇ ಬಿರಲು ಏನೋ ಮಡಗ್ತಾ ಇರಲಿಲ್ಲ ಸರ್.
ಹ್ಞೂ
ಇಲ್ಲಿ ಖಾಲಿ ಇತ್ತಲ್ಲ ಸರ್, ಈ ಕಡೆ ತೋಟದವರು ಆ ಕಡೆ ತೋಟದವರು ಸುತ್ತಮುತ್ತ ತೋಟದವರೆಲ್ಲ ಆಲ್ಮೋಸ್ಟ್ ಆಲು ಬರೋರು ಸರ್.
ಹ್ಞೂ ಹ್ಞೂ ಇವ್ರಿಗೂ ಇರಿಟೇಟ್ ಅದು.
ಇವಾಗ ಹಾಂ ಇವ್ರಿಗೆ ರಿಲೇಟೆಡು
ಇದೇನು ಸರ್ ಈ ರೀತಿಯಾಗಿ ಕೊಟ್ಟಿದ್ದೀರಲ್ಲ?
ಮೇಡಮ್. ಇದು ಒದೇ ಕಂಬ ಅಂತಾರೆ ಇದನ್ನು ಆ್ಯಕ್ಚುಲಿ. ಯಾಕೆ ಅಂತ ಹೇಳಿದ್ರೆ ಆ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ಆ ಹಿಡ್ದು ಈ ಹಿಡ್ದಿದೆಯಲ್ಲ ಮೇಡಮ್, ತಂತಿ ಟೈಟಾಗಿ ಎಳಿತೀವಿ. ಟೈಟಾಗಿ ಎಳೆದಾಗ ಏನೂ ಆಗಬಾರ್ದು, ಈ ಕಡೆ ಕಂಬಗಳು ಫ್ರಂಟಿಗೆ ಬರಬಾರ್ದು, ಈ ಕಡೆ ಆ ಕಡೆ ವಾಲ್ಬಾರ್ದು, ಇಲ್ಲಾಂದರೆ ಕಂಬ ಗಿಂಬ ಕಟ್ಟಾಗೋದು, ಲೋಡಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂತೇಳಿ ಈ ಕಂಬ ಒಂದು 20 ಕಂಬಕ್ಕೋ 10 ಕಂಬಕ್ಕೋ 15 ಕಂಬಕ್ಕೋ ಒಂದು ಕೊಡ್ತೀವಿ ಮೇಡಮ್. ಯಾಕಂದರೆ ಕೆಲವೊಂದು ಜಾಗಗಳು ಚೆನ್ನಾಗಿರೋ ಜಾಗದಲ್ಲಿ 10-10 ಕಂಬಕ್ಕೂ ಒಂದು ಹೊಡಿತೀವಿ ಮೇಡಮ್. 10 ಕಂಬ ಬಿಟ್ಟು ಒಂದು ಹೊಡಿತೀವಿ. ಈ ಥರ ಚೆನ್ನಾಗಿದ್ದರೆ ಒಂದು 20 ಕಂಬಕ್ಕೆ ಒಂದು ಹೊಡಿತೀವಿ ಮೇಡಮ್.
ಓಕೆ, ಅದ್ರ ಜೊತೆಗೆ ಸೀಸನ್ ಯಾವುದೇ ಇದ್ರೂ ಕೂಡ ನೀವು ಕಲ್ಕಂಬ ಮಾಡ್ತೀರಾ?
ಹಾಂ ಮೇಡಮ್, ಸೀಸನ್ ಯಾವುದಾದ್ರೂ ಮಾಡ್ಕೊಡ್ತೀವಿ ಮೇಡಮ್. ಕಲ್ಲು ಮಳೆಗಾಲದಲ್ಲಿ ಮಾಡ್ಕೊಡ್ತೀವಿ.
ಮಳೆಗಾಲದಲ್ಲಿ?
ಗಾಡಿ ಬರೋಂಗಿದ್ರೆ ಡೆಲಿವರಿ ಕೊಡ್ತೀವಿ. ಬರಲಿಲ್ಲ ಅಂತ ಹೇಳಿದ್ರೆ ಅದೇನು ರೀಸನು ಅದು ಹೇಳ್ಬಿಟ್ಟು ಅವರಿಗೆ ಇಲ್ಲ ಸರ್ ಬರೋಕ್ಕಾಗಲ್ಲ, ಏನೋ ಅರೇಂಜ್ ಮಾಡಿರಿ ಟ್ಯಾಕ್ಟ್ರೋ ಪಾಕ್ಟ್ರೋ ಅಂತೇಳಿ ಸಿಪ್ ಮಾಡಿಸ್ಕೊಡ್ತೀವಿ ಮೇಡಮ್.
ಓಕೆ
ಅರ್ಜೆಂಟ್ ಇದ್ದವ್ರ ಕೆಲಸ ಪಟ್ಟಂತ ಒಂದು 2 ಡೇಸು 3 ಡೇಸ್ ಒಳಗಡೆ ಕಂಪ್ಲೀಟ್ ಮಾಡ್ಕೊಳಂಗೆ ರೆಡಿ ಮಾಡ್ತೀವಿ ಮೇಡಮ್ ವರ್ಕಲ್ಲಿ.
ಸರ್, ಇವಾಗ ನಿಮ್ಮ ಕಲ್ಕಂಬ ತಂತಿ ಏನೋ ಹಾಕ್ಸಿದ್ರೆ ಒಂದು ಬಜೆಟಲ್ಲಿ ಒಂದು ಎಕರೆಗೆ ಅಂತ ಅಂದರೆ ಅಂದಾಜಿಗೆ ಎಷ್ಟಲ್ಲಿ ಮುಗಿಸ್ಕೊಡ್ತೀರಾ ಹೇಗೆ?
ಸೊ ಒಂದು ಬಜೆಟು ಅಂತ ಹೇಳಿದ್ರೆ, ಒಂದು ಎಕರೆ ಅಂತ ಹೇಳಿದ್ರೆ ಒಂದು 150ರಿಂದ 180 ಗಂಟೆ ಹೋಗ್ಬೋದು ಸರ್.
ಹ್ಞೂ
ಒಂದು ನನ್ನ ಲೆಕ್ಕಾಚಾರದಲ್ಲಿ 1.5, ಒಂದು 5 ಹೆಚ್ಚು ಕಮ್ಮಿ ಒಂದು 40.
ಒಂದು 5 ಲಕ್ಷ. ಸರ್, ಈಗ ಇಲ್ಲಿ ಈ ಬಜೆಟ್ಟಿಗೆ ಏನು ಬಜೆಟಿಗೆ ಇಲ್ಲಿ ವರ್ಕೌಟ್ ಮಾಡಿದ್ದೀರಾ? 5 ಎಕರೆ ತೋಟನ ಹಾಗಾದರೆ ನೀವು?
ಸರ್ 5 ಎಕರೆ ತೋಟಕ್ಕೆ ಇದು ಒಂದು 340 ಕಂಬ ಇದೆ.
ಹ್ಞೂ
ಒಂದು ಆ್ಯಕ್ಚುಲಿ ಒಂದು 340, 320, 350 ಒಳಗಡೆ ಬರುತ್ತೆ ಸರ್. ಪ್ರತಿಗೆ ಹೇಳೋಕ್ಕಾಗಲ್ಲ ರೇಟಲ್ಲಿ ವೇರಿಯೇಷನ್ನು.
ಹ್ಞೂ
ರೇಟ್ ಇದ್ದಂಗೆ ಮಾಡ್ಕೊಡ್ತೀವಿ ಸರ್. ಎಷ್ಟು ದೂರ ಟ್ರಾನ್ಸ್ಪೋರ್ಟ್ ದೂರ ಹೋದಷ್ಟು ಸ್ವಲ್ಪ ಜಾಸ್ತಿ ಬೀಳುತ್ತೆ, ಟ್ರಾನ್ಸ್ಪೋರ್ಟ್ ಕಮ್ಮಿ ಆದಷ್ಟು ಸ್ವಲ್ಪ ಕಮ್ಮಿ ಬೀಳುತ್ತೆ.
ಹ್ಞೂ
ಕಮ್ಮಿ ಬಿದ್ದರೆ ರೈತರಿಗೆ ನಾವು ಹೇಳ್ತೀವಿ ಸರ್, ಇಷ್ಟು ಕಮ್ಮಿ ಬಿದ್ದೈತೆ, ಇಷ್ಟು ಉಳಿಬೋದು ಸರ್ ನಿಮಗೆ ಅಂತ ಹೇಳ್ತೀವಿ ಸರ್.
ಇವಾಗ ಒಂದು ಎಕರೆಗೆ ಅಂದಾಜಿಗೆ ಈ ಲೊಕೇಶನಲ್ಲಿ ಮಾಡಬೇಕು ಅಂತಂದರೆ?
ಸರ್ ಒಂದು ಎಕರೆಗೆ 150ರಿಂದ 180 ಕಂಬ ಬೇಕು.
ಹ್ಞೂ
ಆ ಟರ್ನು ಪರ್ನು ಇವಾಗ ಈ ರೋಡು ಇವಾಗ ಒಂದು ಫ್ಲಾಟ್ ಕರೆಕ್ಟಾಗಿದ್ದರೆ ಒಂದು ಎಕ್ಸಾಕ್ಟಾಗಿ ಇಷ್ಟೇ ಬರುತ್ತೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಟರ್ನ್ಗಳು ಸಹ ಒಂದೊಂದು ಪೀಸ್ ಬಂದುಬಿಡುತ್ತೆ ಸೆಂಟ್ರಲ್ಲಿ, ಯಾವ ಒಂದಿನೊಂದು ಪತಿಯಿಂದ ಇನ್ನೊಂದು ಪತಿಗೆ ಹಿಂಗೆ ಹೋಗಬೇಕು, ಅವೆಲ್ಲ ಲೆಕ್ಕಾಚಾರ ಮಾಡಿದ್ರೆ ಒಂದು 180 ಕಲ್ಲು ಬರ್ಬೋದು ಸರ್.
ಹ್ಞೂ
1.5ರಿಂದ 1.70 ಒಳಗಡೆ ಬಿಲ್ ಬರ್ಬೋದು ಸರ್ ಒಂದು ಎಕರೆಗೆ ಸರ್.
ತಂತಿ ಎಷ್ಟು ಬೇಕಾಗ್ಬೋದು ಅಂದಾಜು?
ತಂತಿ ಈ ಥರ ಆನ್ಲೈನ್ ಓಡಿಸೋದು ಸ್ವಲ್ಪ ಕಮ್ಮಿ ಬೀಳುತ್ತೆ, ಎಕ್ಸ್ ಎಲ್ಲ ಓಡಿಸೋದು ಸ್ವಲ್ಪ ಜಾಸ್ತಿನೇ ಬೀಳುತ್ತೆ ಸರ್.
ಹ್ಞೂ
ಒಂದು 3-4 ಬಂಡಲ್ ಜಾಸ್ತಿನೇ ಬರುತ್ತೆ.
ವೀಕ್ಷಕರೇ, ನೀವೇ ನೋಡಿದ್ದೀರಾ ತಂತಿ ಕಂಬ ಏನು ಬಜೆಟಿಗೆ ಸಿಗುತ್ತೆ, ಹೆಂಗೆ ಸಿಗುತ್ತೆ, ಏನು ವೇರಿಯಂಟ್ಸ್ ಇದೆ, ಯಾವ ಸೈಜ್ ಕಲ್ಲುಗಳು ಬರುತ್ತೆ, ಯಾವ ಬಜೆಟಲ್ಲಿ ಮಾಡ್ಬೋದು. ನಾವೇ ನಿಂತು ಖುದ್ದಾಗಿ ಮೆಟೀರಿಯಲ್ ತಂದು ಮಾಡಿಸ್ತೀವಿ ಅಂದರೆ ನಮಗೆ ಲೇಬರ್ ಖರ್ಚು ಎಷ್ಟು ಬರುತ್ತೆ ಇವತ್ತಿನ ದಿನದಲ್ಲಿ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅದ್ರ ಜೊತೆಗೆ ನಾಗೇಂದ್ರ ಅವರು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಲೇಬರ್ ಕಾಸ್ಟು ಉಳಿಸ್ಕೊಂಡು ನಮ್ಮ ಸಮಯನೂ ಉಳಿಸ್ಕೊಂಡು ವಾರಾನ್ಗಟ್ಲೆ ನಾವೇ ಲೇಬರ್ ಮುಂದೆ ಕುತ್ಕೊಳ್ಳೋದ್ರ ಬದಲು ಈ ಥರ ಒಂದು ಸೆಟ್ ಆರ್ಡ್ರ್ ಕೊಟ್ಟರೆ, ಅಂದರೆ ಒಬ್ಬರಿಗೆ ಕಂಪ್ಲೀಟಾಗಿ ಆರ್ಡ್ರ್ ಕೊಟ್ಟರೆ ಫಿನಿಶ್ ಮಾಡಿ ಕಂಪ್ಲೀಟಾಗಿ ನಮಗೆ ಪ್ರಾಜೆಕ್ಟ್ನ ಕೈ ಕೊಡ್ತಾರೆ. ವಿತಿನ್ 1 or 2 ವೀಕ್ಸಲ್ಲಿ ಒಂದು 5 ಎಕರ್ಸ್ ಲ್ಯಾಂಡ್ ಆದ್ರೂ ಮಾಡ್ಬೋದಲ್ವಾ ಸರ್?
ಹಾಂ ಸರ್, 5 ಎಕರೆ ಆದರೂ ಅಷ್ಟೇ, 10 ಎಕರೆ ಆದರೂ ಸರ್, ಒಂದು ವಾರ ಟೈಮು
ಓಕೆ, ಸೊ ನನ್ನ ತೋಟಕ್ಕಂತೂ ನಾನಂತೂ ಇವ್ರ ಹತ್ರನೇ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ನನಗೆ ಇವ್ರ ವರ್ಕ್ ಇಷ್ಟ ಆಗಿದೆ. ಮತ್ತು ಯಾರು ಅತಿ ಹೆಚ್ಚು ಒಂದೇ ಕೆಲಸದ ಬಗ್ಗೆ ವರ್ಕ್ ಮಾಡಿರ್ತಾರೆ ಅವರಿಗೆ ಸಾಕಷ್ಟು ನಾಲೆಡ್ಜ್ ಇರುತ್ತೆ, ಅದರ ಆಳ ಅಗಲ ಏನು ಅಂತ ಗೊತ್ತಿರುತ್ತೆ. ಮತ್ತು ಮೆಟೀರಿಯಲ್ಸು ಕಾಸ್ಟಿಂಗು ಯಾವ್ದು ಹಾಕಿದ್ರೆ ಎಷ್ಟು ಬಾಳಿಕೆ ಬರುತ್ತೆ ಅನ್ನೋದು ಕೂಡ ಒಂದು ಅಂದಾಜಿರುತ್ತೆ. ಆ ವಿಷಯದಲ್ಲಿ ನಾಗೇಂದ್ರ ಅವರು ಬೆಸ್ಟು. ಸೊ ನಂಬರ್ನು ಕೂಡ ನಾನು ಬೇಕಾದ್ರೆ ಸರ್ ನಂಬರ್ ಕೊಡ್ಬೋದಾ?
ಸರ್. ನಂಬರ್ ಇದು ಹಾಕ್ಕೊಡಿ ಸರ್, ನನಗೊಂಚೂರು ಹೆಲ್ಪ್ ಆಗುತ್ತೆ ಸರ್ ನೀವೇನಾರು ಸಪೋರ್ಟ್ ಮಾಡಿದ್ರೆ.
ಓಕೆ, ಸೊ ನಾಗೇಂದ್ರ ಅವ್ರು ಹೇಳ್ತಾರೆ ಪಾಪ ನಂಬರ್ ಹಾಕಿ ಅಂತ.
ಹಾಂ
ನಂಬರ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ಈ ವಿಡಿಯೋದ ಸ್ಟಾರ್ಟಿಂಗಿಂದನೂ ಕೂಡ ಹಾಕಿರ್ತೀನಿ. ತುಂಬ ಜನರಿಗೆ ನನ್ನ ಹಾಗೇನೆ ಬೆಂಗಳೂರಲ್ಲಿರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಈ ವಿಡಿಯೋನ. ಯಾರೆಲ್ಲ ಫಾರ್ಮ್ನ ಮಾಡಬೇಕು ಅಂತಿರ್ತೀರಾ, ಅದ್ರ ಜೊತೆಗೆ ಯಾರೆಲ್ಲ ಪ್ರೊಟೆಕ್ಷನ್ಗೆ ಇನ್ನೂ ಏನೂ ಹಾಕ್ಸಿಲ್ಲ, ನಂದು ಫಾರ್ಮ್ ಇದೆ, ಇನ್ನೂ ಯೋಚನೆ ಮಾಡ್ತಿದ್ದೀನಿ, ಐದರ್ ಸಿಮೆಂಟ್ಗೆ ಹೋಗೋದು ಅಥವಾ ತಂತಿ ಕಂಬಕ್ಕೆ ಹೋಗೋದು ಅಥವಾ ಫೆನ್ಸಿಂಗ್ ಮಾಡಿಸೋದು ಅಥವಾ ಐರನ್ ರಾಡ್ ಪೋಲ್ನ ಯೂಸ್ ಮಾಡಿ ನಾನು ಫೆನ್ಸಿಂಗ್ ಮಾಡಿಸೋದು. ಸೊ ಇಷ್ಟೆಲ್ಲ ಕನ್ಫ್ಯೂಷನ್ಸ್ ಇರುತ್ತಲ್ಲ, ಆ ಎಲ್ಲ ಕನ್ಫ್ಯೂಷನ್ಸ್ಗೆ ಒಂದು best one and only solution ಅಂದರೆ ಇವರೇನೆ. ಇವ್ರ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಡೀಟೇಲ್ಸ್ ತೊಗೊಳ್ಳಿ, ಡಿಸ್ಕಸ್ ಮಾಡಿ, ಒಂದೆರಡು ಸಲ ಮೀಟಾಗಿ ಇವ್ರ ವರ್ಕ್ಗಳನ್ನ ಹೋಗಿ ಸ್ಪಾಟಲ್ಲಿ ನೋಡಿ, ಅದಾದಮೇಲೆ ನೀವು ನಿಮ್ಮ ತೋಟಕ್ಕೆ ಮಾಡಿಸ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ಕಂಪ್ಯಾರಿಸನ್ ಬಿಟ್ವೀನ್ ಕಲ್ಲುಗಳನ್ನ ಹಾಕ್ಸಿದ್ರೆ ಏನು ಬಜೆಟ್ ಆಗುತ್ತೆ, ಸಿಮೆಂಟನ್ನ ಹಾಕಿಸಿ ನಾವು ಮಾಡಿದರೆ ಏನು ಬಜೆಟ್ ಆಗುತ್ತೆ, ಅದ್ರ ಜೊತೆಗೆ ಕಬ್ಬಿಣದ್ದು ಹೊಸ ಟ್ರೆಂಡಾಗಿ ಬಂದಿದೆ, ಆ್ಯಂಗಲ್ಗಳನ್ನ ಕೊಟ್ಟು ಮಾಡಿಸ್ತಾ ಇದ್ದಾರೆ. ಸೊ ಅದು ಆದರೆ ಏನು ಬಜೆಟ್ ಆಗುತ್ತೆ, ಇದ್ರ ಜೊತೆಗೆ ತಂತಿ ಹಾಕ್ಸಿದ್ರೆ ಎಷ್ಟಾಗತ್ತೆ, ಫೆನ್ಸಿಂಗ್ಗೆ ನಾವು ನೆಟ್ಟೆಡ್ ಹಾಕ್ಸಿದ್ರೆ ಎಷ್ಟು ವರ್ಕೌಟ್ ಆಗುತ್ತೆ, ಈ ಎಲ್ಲ ಪಿಕ್ಚರ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ.
ವೀಕ್ಷಕರೇ, ನಾವಿವತ್ತು ಬಂದಿದ್ದೀವಲ್ಲ ಈ ತೋಟದ ಮಾಲೀಕರು ರಾಜಣ್ಣ ಅವರು ತುಂಬ ಬ್ಯೂಟಿಫುಲ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬ್ಯೂಟಿಫುಲ್ ಆಗಿ ಪ್ರೊಟೆಕ್ಟ್ ಮಾಡಲಿಕ್ಕೆ ತಂತಿ ಕಂಬ, ತಂತಿ ಬೇಲಿ ಹಾಕ್ಸಿದ್ದಾರೆ. ಇವ್ರು ಹೇಗೆ ಸಿಕ್ಕಿದ್ರು ನಿಮಗೆ ರಾಜಣ್ಣ ಅವರೇ?
ಇವರು ಹೋದ ಸಲ ನಮ್ಮ ಮನೆ ಹತ್ರ ಬಂದರು.
ಹಾಂ. ಹ್ಞೂ.
ಕೆಲಸ
ನಾವು ಸಾವಯವ ಗೊಬ್ಬರ ಸಹಾಯ ಮಾಡ್ತೀವಿ ಅಂತ ಬಂದರು. ಅದಕ್ಕೆ ನಾವು ಇರಲಿ ಮುಂದಿನ ವರ್ಷ ಮಾಡಿಸ್ತೀನಿ ಅಂತ ಹೇಳ್ದು. ಹಾಗಾಗಿ ಈ ಸಲ ಅವರೇ ಬಂದರು. ಬಂದಾದಾಗ ಈ ಥರ ತಗೊಳ್ಳಿ ಸಾವಯವ ಗೊಬ್ಬರ ಕೊಡ್ತೀವಿ ಅಂತ ಅಂದಾಗ ಆಗೇನಾಯಿತು, ನಾನು ಅದು ಮುಂಚೆ ನಾನು ಫೆನ್ಸ್ ಹಾಕ್ಸ್ಬೇಕು ಅದನ್ನು ಆ ತೋಟಕ್ಕೆ.
ಹ್ಮ್. ಹ್ಮ್.
ಫೆನ್ಸ್ ಹಾಕ್ಸಿದ ಅನಂತರ ನೀವು ಗೊಬ್ಬರ ಏನೋ ಕೊಡಿರಂತೆ, ಅದನ್ನು ಕೆಲಸ ಮಾಡಿಸ್ಬೇಕು ನಾನು ಒಂದೇ.
ಹ್ಮ್. ಹ್ಮ್.
ಆಗೇನಂದ್ರು ನಾವೇ ಮಾಡಿಸ್ಕೊಡ್ತೀವಿ ಅಂದರು.
ಹ್ಮ್.
ಮಾಡಿಸ್ಕೊಡ್ತೀವಿ ಅಂದ್ರೆ ಬನ್ನಿ ನೋಡೋಣ, ಮಾಡಿಸೋದಾದ್ರೆ ನೀವೇ ಮಾಡಿಬಿಡಿ ಅಂತ ಹೇಳಿ ನಾನು ಪ್ಲಾಟಿಗೆ ಕರ್ಕೊಬಂದೆ. ಕರ್ಕೊಬಂದಾಗ ಪ್ಲಾಟೆಲ್ಲ ವೀಕ್ಷಣೆ ಮಾಡಿದ್ರು ಅವರು.
ಹ್ಮ್.
ಮಾಡಿದಾಗ ಆಯಿತು ಅಂತ ಮಾತಾಡಿದೆವು. ಮಾತಾಡಿ ರೈಟು ಇಷ್ಟು ಕೊಡ್ತೀವಿ ಅಂತ ಹೇಳ್ದೋ, ಆಯಿತು ಅಂತ ಓಕೆ ಮಾಡಿ. ಆಗ ಬಂದು ಇವರು Prashanth ಇವರು ಜೊತೆಲೇ ಬಂದರು. ಬಂದಾಗ ಎಲ್ಲ ವೀಕ್ಷಣೆ ಮಾಡ್ಕೊಂಡು ಹೋಗಿ ಈ ಕಂಬನ ತಗೊಬಂದರು. ತಗೊಬಂದು ಲೇಬರ್ ಎಲ್ಲ ಕರ್ಕೊಬಂದು ನೀಟಾಗಿ ಮಾಡಿಸಿದ್ರು.
ಓ, ಅವರೇ ಲೇಬರ್ ಎಲ್ಲ ಕರ್ಕೊ ಬಂದಿದ್ದು.
ಹಾಂ, ಅವರೇ ಬಂದು, ಇಲ್ಲ ಇಲ್ಲ ನಮ್ಮದೇನಿಲ್ಲ, ಎಲ್ಲ ಲೇಬರು ಏನೇ ಒಂದು ಅವ್ರದ್ದೇ, ಅವರೇ ಸಿಂಪಲ್ಲಾಗಿ ಕೊಟ್ಟು.
ನಿಮ್ಗೆ ಲೇಬರ್ ತಲೆ ಬಿಸಿನೇ ಇಲ್ಲ. ಓ, ನೀವು ನಿಂತ್ಕೊಂಡು ಮಾಡಿಸಿದ್ರಾ?
ನಾವು ನಿಂತ್ಕೊಂಡು ಮಾಡಿಸ್ತೀವಿ.
ಹ್ಮ್.
ನಾವು ನಿಂತ್ಕೊಂಡು ಮಾಡಿಸ್ತೀವಿ.
ಹ್ಮ್.
ಅದು ಭಾರಿ ನೀಟಾಗಿ ಮಾಡಿದರು ಕೆಲಸನ.
ಇದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ನಿಮಗೆ, ತೃಪ್ತಿ ಆಯ್ತು.
ಹಾಂ ಹಾಂ ಪಾಪ ಇನ್ನೊಂದು ಸಲ ಅವ್ರನ್ನ ಎಲ್ಲಿದ್ರು ಬೇಡಿಕೆ ಇರ್ಬೇಕು ಅವ್ರಿಗೆ.
ನಾವು ನಮ್ಮ ತೋಟಕ್ಕೆ ಹಾಕಿಸ್ಬೇಕು ಅಂತ ನೋಡೋಣ ಅಂತ ಬಂದಿದ್ದೀವಿ, ಅದಕ್ಕೆ ನಿಮ್ಮ ಒಪಿನಿಯನ್ ಕೇಳೋಣ ಅಂತ.
ಹಾಂ ಆಯಿತು ಆಯಿತು, ಮಾಡಿಸಿ ಮಾಡಿಸಿ ಮಾಡಿಸ್ಬೋದು.
ಹ್ಮ್.
ಇಂಥ ವ್ಯಕ್ತಿಗಳು ಸಿಕ್ಬೇಕಾದ್ರೆ ಅಪರೂಪ. ಭಾರಿ ಚೆನ್ನಾಗಿ ಮಾಡಿಕೊಡ್ತಾರೆ, ಏನಿಲ್ಲ ವಂಚನೆ ಇಲ್ಲ ಎಂಥದ್ದಿಲ್ಲ.
ಇದು
ನಾವೇನು ಇಲ್ಲದೇ ಇದ್ರೂ ಒಬ್ಬ ಭಾರಿ ನೀಟಾಗಿ ಮಾಡಿಸ್ಕೊಡ್ತಾರೆ.
ನೀವು ಹಾಕ್ಸೋದಕ್ಕಿಂತ ಮುಂಚೆ ಏನು ಬೇಲಿ ಹಾಕಿದ್ರಿ ಇಲ್ಲಿ?
ಹ್ಞೂ ಇಲ್ಲೇನು ಬೇಲಿ ಇರಲಿಲ್ಲ.
ಓ.
ಬೇಲಿ ಏನೋ ಯಾರೋ ಒಂದು ಸ್ವಲ್ಪ ಹಾಕಿದ್ರಾಗ ಅದೇನು ಚೆನ್ನಾಗಿ ಕಾಣಿಸ್ಲಿಲ್ಲ, ನಾನೆಲ್ಲ ಕೀಳ್ಸಿ ಹಾಕ್ಬಿಟ್ಟೆ.
ಹ್ಮ್.
ಅದು ಕೀಳ್ಸಿ ಹಾಕಿ ಮತ್ತೆ ಪುನಃ ಇವ್ರ ಹತ್ರ ಮಾಡಿಸಿದ್ವಿ.
ಹ್ಮ್ ಹ್ಮ್. ಅಷ್ಟು ವರ್ಷ ಹಾಕಿಸ್ತಾ ಇದ್ದಾರೆ, ಇವಾಗ ಹಾಕಿಸ್ಬೇಕು ಅಂತ ಅನ್ಸಿದ್ ಯಾಕೆ?
ಅದು ಏನೋ ನನಗೊಂಥರ ಅನ್ನಿಸ್ತು, ಈ ಪ್ಲಾಟಿಗೆ ಒಂದು ಫೆನ್ಸ್ ಮಾಡಿಸಿದ್ರೆ ಅನುಕೂಲ ಆಗ್ಬೋದಲ್ಲವ ಅಂತ ಆಜು ಬಾಜು ನೋಡ್ಕೆ ಬಂದಲ್ಲ ಅಲ್ಲೆಲ್ಲವ, ಅದರಿಂದ ನಾನು ಹಾಕ್ಸೋಣ ಅಂತವ ಒಂದು ಮನಸ್ಸಾಯಿತು.
ಹ್ಮ್.
ಆ ಸಮಯಕ್ಕೆ ಇವರು ಬಂದರು. ಅಲ್ಲಿ ಬಂದು ಪಾಪ ಚೆನ್ನಾಗಿ ಮಾಡಿಕೊಟ್ರು ಬಿಡಿ, ಅದರಲ್ಲೇನು ಎರಡು ಮಾತಿಲ್ಲ, ಭಾರಿ ಉತ್ತಮ ಜನ ಅವರು.
ಹ್ಮ್. ಇದ್ರ ಜೊತೆಗೆ ನೆಕ್ಸ್ಟ್ ಏನಾದ್ರು ಬೆಳಿಲಿಕ್ಕೆ ಪ್ಲಾನ್ ಇದೆಯಾ?
ನೋಡೋಣ ಮುಂದಿನ ಸಲ ನೋಡೋಣ ಅಂತವ ಎಸ್ಟಿಮೇಟ್ ಹಾಕ್ಕೊಂಡಿದ್ವಿ.
ಹ್ಮ್. ಹ್ಮ್.
ಅದು ಮುಂದಿನ ಅನಂತರವಾಗ್ಬೋದು.